ಅಪ್ಪು ಅಭಿಮಾನಿಗಳು ಇರ್ತೀವಿ ಅಪ್ಪು ದಿಪ್ಪು ಬೇಡ ನಮ್ಮ ಮನೆಯಲ್ಲಿ ಒಂದು ಪುಟ್ಟಣ್ಣ ಆಗಿರೋದು ಆ ಪಾಪ ಹೆಸರು ಕೇಳಿದ್ಯಾ ಬೇಡ ಒಂದ್ ಅಪ್ಪು ಅಭಿಮಾನಿಗಳು ಡಿ ಬಸ್ಗಳು ಡಿ ಬಸ್ ಸಾಮ್ರಾಜ್ಯ ಕಡೆ ಇವ್ರುಗಳು ನಮ್ ಹೆಸರು ಹೇಳಲ್ಲ ಹೇಳ್ತಾರೆ ಅದೇನೋ ಅಂತಾರಲ್ಲ ದನ ದನ ಬೆಳ್ದಂಗ್ ಬೆಳ್ಕೊಂಡವನೇ ಅದ ಐವನು ಇವನು ಅಂತಾರಲ್ಲ ಅವ್ರ ಅಪ್ಪನ್ ದುಡ್ಡಲ್ಲಿ ತಿಂತ ಇದಾರಣ ಅವ್ರು ಅವ್ರ ಅಪ್ಪನ್ ದುಡ್ಡಲ್ಲೇ ತಿಂತಲ್ಲ ಸ್ವಂತ ದುಡ್ಡಲ್ಲಿ ತಿಂತ ಇರೋದ್ರಲ್ಲಿ ಜೈಲ್ ಊಟ ಮಾಡ್ತಾ ಇರೋದಣ್ಣ ಅಲ್ಲಿ ನೋಡ್ಕೊಂಡು ಮಾತಾಡ್ಬೇಕು ಮಾತಾಡ್ಬೇಕೆಲ್ಲರೂನು ಇನ್ನೊಬ್ರು ಹೇಳ್ತಾರೆ ಶೆಲ್ಟ್ ಹಾಕೊಂಡು ಸ್ಟೈಲ್ ಮಾಡ್ತಾನೆ ಆಟಿಟ್ಯೂಡು ಅದು ಇದು ರಾಜು ತರ ಗೊತ್ತು ದೌಲತ್ತು ಅಂತ ನಿಮ್ ದುಡ್ಡ ನಿಮ್ಮಪ್ಪನ್ ಮಾಡಿದ್ರಿ ಶೋಕಿ ಮಾಡಿದ್ರೆ ಅವ್ರ ಅಪ್ಪನ್ ದುಡ್ಡಾ ಶೋಕಿ ಮಾಡಿದ್ರೆ ಮಾತಾಡ್ರಿ ಶೋಕಿ ಮಾಡ್ತಾ ಇರೋದ್ರಲ್ಲಿ ಸ್ವಂತ ದುಡ್ಡ ಶೋಕಿ ಮಾಡ್ತಾ ಇರೋದು ಯಾವನು ಏನು ಮಾಡಕಾಗಲ್ಲ ಅಷ್ಟೇ ಏನ್ರಿ ಸ್ವಾಮಿ ಏನ್ರಿ ಮಾಡ್ತೀರಾ ನೀವು ಏನು ಮಾಡಕ್ ಆಗಲ್ಲ ಇಲ್ಲ ಹೇಳಲ್ಲ ಹೆಸರು ಹೇಳಲ್ಲ ಬೇಡ ಏನು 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 ಬೇಡ ಜೇವರು ಜೋಸ್ತಂದಲ ಅವರೇ ಇವಾಗ ದೇವರ ಜೋಸ್ತಂದಲ ಅವರೇ ಅಂತಕೊಂಡು ಸುಮ್ಮಿರಿ ಬರ್ತಾರೆ ಬಂದೇ ಬರ್ತಾರೆ ಅವಾಗ ದೌಲತ್ತಲ್ಲ ಗತ್ತು ಇದ್ದೇ ಇರ್ತದೆ ಇದು ಕರ್ನಾಟಕದಲ್ಲಿ ಇರುತ್ತೆ ದೇವಿಲ್ ಬರಲೇ ನಾವು ನೋಡ್ತೀವಿ ಅಪ್ಪ ಅಮ್ಮರಿಗಳು ಇರ್ತೀವಿ ಡಿವೋಸ್ ಜೊತೆಗೆ ನಮ್ಮ ಮನೇಲಿ ಒಂದು ಕುಟ್ಟನ ಆಗಿರೋದು ಪಾಪエース ಕೇಳಿದಿಯಾ ಕೇಳಿದ್ಯಾ ದೇವಿಲ್